ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ನಾಲ್ಕು ಎರಡು ಎರಡು ಸಾವಿರದ ಒಂದು. ತಂದೆ ತಿಳಿಸುತ್ತಾರೆ, ಸಮಯ ಪ್ರಮಾಣ ಸ್ವರಾಜ್ಯ ಅಧಿಕಾರಿಯಾಗಿ ಸರ್ವ ಆತ್ಮೀಕ ಸಾಧನಗಳನ್ನು ತೀವ್ರಗತಿಯಿಂದ ಕಾರ್ಯದಲ್ಲಿ ತೊಡಗಿಸಿರಿ. ಇಂದು ಬಾಪ್ದಾದ ವಿಶ್ವದ ಸರ್ವ ಕಡೆಯ ತನ್ನ ಸ್ವರಾಜ್ಯ ಅಧಿಕಾರಿ ಮಕ್ಕಳ ರಾಜ್ಯ ಸಭೆಯನ್ನು ನೋಡುತ್ತಿದ್ದಾರೆ. ಪ್ರತಿಯೊಬ್ಬ ರಾಜ್ಯ ಅಧಿಕಾರಿ ಪವಿತ್ರತೆಯ ಪ್ರಕಾಶದ ಕಿರೀಟಧಾರಿ, ಅಧಿಕಾರದ ಸ್ಮೃತಿಯ ತಿಲಕಧಾರಿ, ತಮ್ಮ ತಮ್ಮ ಭ್ರುಕುಟಿಯ ಅಕಾಲ ಸಿಂಹಾಸನದಲ್ಲಿ ಕಂಡುಬರುತ್ತಿದ್ದೀರಾ. ಈ ಸಮಯದಲ್ಲಿ ಎಷ್ಟೆಷ್ಟು ಸ್ವರಾಜ್ಯ ಅಧಿಕಾರದ ಅನುಭವ ಮಾಡುತ್ತೀರ ಅಷ್ಟು ಭವಿಷ್ಯ ವಿಶ್ವರಾಜ್ಯ ಅಧಿಕಾರಿಗಳು ಆಗಿರ್ತೀರ. ನಾನು ಯಾರು ಮತ್ತು ನನ್ನ ಭವಿಷ್ಯ ಏನಾಗಿದೆ ಅದು ಈಗಿನ ಸ್ವರಾಜ್ಯದ ಸ್ಥಿತಿಯ ಮೂಲಕ ಸ್ವಯಂನೇ ನೋಡಿಕೊಳ್ಳಬಹುದು. ಬಾಪ್ದಾದ ಪ್ರತಿಯೊಬ್ಬ ಮಗುವಿನ ಸದಾ ಸ್ವರಾಜ್ಯದ ಸ್ಥಿತಿಯನ್ನು ನೋಡುತ್ತಿದ್ದರು. ನಿರಂತರವಾಗಿ ಪ್ರತಿ ಕರ್ಮ ಮಾಡುತ್ತಾ ಲೌಕಿಕ ಅಲೌಕಿಕ ಕಾರ್ಯವನ್ನು ಮಾಡುತ್ತಾ ಸ್ವರಾಜ್ಯ ಅಧಿಕಾರಿಯ ನಶೆ ಎಷ್ಟು ಸಮಯ ಮತ್ತು ಎಷ್ಟು ಪರ್ಸೆಂಟೇಜ್ನಲ್ಲಿ ಇರುತ್ತದೆ. ಏಕೆಂದರೆ ಕೆಲವು ಮಕ್ಕಳು ತಮ್ಮ ಸ್ವರಾಜ್ಯದ ಸ್ಮೃತಿಯನ್ನು ಸಂಕಲ್ಪ ರೂಪದಲ್ಲಿ ನೆನಪು ಮಾಡುತ್ತಾರೆ. ನಾನು ಆತ್ಮ ಅಧಿಕಾರಿಯಾಗಿದ್ದೇನೆ. ಒಂದಾಗಿದೆ ಸಂಕಲ್ಪದಲ್ಲಿ ಯೋಚಿಸುವುದು, ಬಾರಿ ಬಾರಿಗೂ ಸ್ಮೃತಿಯನ್ನು ರಿಫ್ರೆಶ್ ಮಾಡಿಕೊಳ್ಳುವುದು, ನಾನು ಯಾರು. ಎರಡನೆಯದಾಗಿದೆ ಅಧಿಕಾರದ ಸ್ವರೂಪದಲ್ಲಿ ಸ್ವಯಂವನ್ನು ಅನುಭವ ಮಾಡುವುದು. ಮತ್ತು ಈ ಕರ್ಮೇಂದ್ರಿಯಗಳೆಂಬ ಕರ್ಮಚಾರಿಗಳು ಮನಸ್ಸು, ಬುದ್ಧಿ, ಸಂಸ್ಕಾರವೆಂಬ ಸಹಯೋಗಿ ಸಾಥಿಯರ ಮೇಲೆ ರಾಜ್ಯ ಮಾಡುವುದು, ಅಧಿಕಾರದಿಂದ ನಡೆಸುವುದು. ಹೇಗೆ ತಾವೆಲ್ಲ ಮಕ್ಕಳು ಅನುಭವಿಗಳಾಗಿದ್ದೀರಾ? ಪ್ರತಿ ಸಮಯ ಬಾಪ್ದಾದ ಶ್ರೀಮತದಂತೆ ನಡೆಸುತ್ತಿದ್ದಾರೆ ಮತ್ತು ತಾವೆಲ್ಲರೂ ಶ್ರೀಮತದ ಪ್ರಮಾಣ ನಡೆಯುತ್ತಿದ್ದೀರಾ. ನಡೆಸುವಂತಹವರು ನಡೆಸುತ್ತಿದ್ದಾರೆ, ನಡೆಯುವವರು ನಡೆಯುತ್ತಿದ್ದೀರಾ. ಈ ರೀತಿ ಏ ಸ್ವರಾಜ್ಯ ಅಧಿಕಾರಿ ಆತ್ಮರೇ, ಏನು ನಿಮ್ಮ ಸ್ವರಾಜ್ಯದಲ್ಲಿ ನಿಮ್ಮ ಸರ್ವ ಕರ್ಮೇಂದ್ರಿಯಗಳು ಅಂದರೆ ಅರ್ಥ ಕರ್ಮಚಾರಿಗಳು ನಿಮ್ಮ ಮನಸ್ಸು, ಬುದ್ಧಿ, ಸಂಸ್ಕಾರ ಎಲ್ಲ ಸಹಯೋಗಿ ಸಾಥಿಯರು ನಿಮ್ಮ ಆರ್ಡರ್ನಲ್ಲಿ ನಡೆಯುತ್ತಿದ್ದಾರ? ಸ್ಥೂಲ ಇಂದ್ರಿಯಗಳು, ಸೂಕ್ಷ್ಮ ಇಂದ್ರಿಯಗಳು ನಿಮ್ಮ ಆರ್ಡರ್ ಪ್ರಮಾಣವಾಗಿ ನಡೆಯುತ್ತಿದೆಯಾ? ಪರಸ್ಪರದಲ್ಲಿ ಒಂದೆರಡು ಕರ್ಮೇಂದ್ರಿಯಗಳು ಸ್ವಲ್ಪ ತುಂಟಾಟ ಮಾಡೋದಿಲ್ವಾ? ನಾಜ್ ನಕರ ತೋರಿಸೋದಿಲ್ವಾ? ನಿಮ್ಮ ರಾಜ್ಯ ಲಾ ಮತ್ತೆ ಆರ್ಡರ್ನ ಹೊರತಾಗಿ ಲವ್ ಮತ್ತೆ ಲಾ, ಪ್ರೀತಿ ಮತ್ತೆ ಕಾನೂನಿನಲ್ಲಿ ಯಥಾರ್ಥ ರೀತಿಯಿಂದ ನಡೆಯುತ್ತಿವೆಯಾ? ಏನು ತಿಳ್ಕೊಂಡಿದ್ದೀರಾ? ನಡೀತಾ ಇದೆಯಾ ಅಥವಾ ಸ್ವಲ್ಪ ಅನಾಕಾನಿ ಮಾಡುತ್ತಾ? ಯಾವಾಗ ಹೇಳುತ್ತೀರಾ ನನ್ನ ಕೈ, ನನ್ನ ಸಂಸ್ಕಾರ, ನನ್ನ ಮನಸ್ಸು, ನನ್ನ ಬುದ್ಧಿ ಅಂತ ಅಂದಾಗ ನನ್ನದರ ಮೇಲೆ ನನ್ನ ಅಧಿಕಾರ ಇದೆಯಾ? ಕೆಲವು ಸಲ ನಾನು ಅಧಿಕಾರಿ ಆಗ್ತೀನಿ, ಕೆಲವು ಸಲ ನನ್ನ ಇಂದ್ರಿಯಗಳು ನನಗೆ ಅಧಿಕಾರಿ ಆಗತ್ತಾ? ಸಮಯ ಪ್ರಮಾಣವಾಗಿ ಏ ಸ್ವರಾಜ್ಯ ಅಧಿಕಾರಿಗಳೇ, ಈಗ ಸದಾ ಮತ್ತು ಸಹಜ ಅಕಾಲ ಸಿಂಹಾಸನ ಅಧಿಕಾರಿಗಳಾಗಿರಿ. ಆಗಲೇ ಅನ್ಯ ಆತ್ಮಗಳಿಗೂ ತಂದೆಯ ಮೂಲಕ ಜೀವನ್ ಮುಕ್ತಿ ಮತ್ತು ಮುಕ್ತಿಯ ಅಧಿಕಾರವನ್ನ ತೀವ್ರಗತಿಯಿಂದ ಕೊಡಿಸಬಹುದು. ಸಮಯದ ಕರೆ ಈಗ ತೀವ್ರ ಗತಿ ಮತ್ತು ಬೇಹದ್ದಿನದಾಗಿದೆ. ಚಿಕ್ಕ ರಿಹರ್ಸಲನ್ನ ನೋಡಿದೀರಾ, ಕೇಳಿದೀರಾ? ಒಂದೇ ಸಲ ಬೇಹದ್ದಿನ ನಕ್ಷೆಯನ್ನ ನೋಡಿದ್ರಲ್ವಾ? ಕಿರ್ಚಾಡೋದು ಬೇಹದ್ದಿನಲ್ಲಿ, ಸಾಯುವುದು ಬೇಹದ್ದು. ಸಾಯುವಂತಹವರ ಜೊತೆ ಜೊತೆಗೆ ಬದುಕುವಂಥವರು ಕೂಡ ತಮ್ಮ ಜೀವನದಲ್ಲಿ ಬಹಳ ಕಷ್ಟಕರದಿಂದ ಸಾಯ್ತಾ ಇದ್ದಾರೆ, ಬದುಕಿದ್ರೂ ಸಾಯ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ತಾವು ಸ್ವರಾಜ್ಯ ಅಧಿಕಾರಿ ಆತ್ಮಗಳ ಕರ್ತವ್ಯ ಅಥವಾ ಕಾರ್ಯ ಏನಾಗಿದೆ ಚೆಕ್ ಮಾಡ್ಕೊಳ್ಳಿ. ಹೇಗೆ ಸ್ಥೂಲ ಸಾಧನಗಳಿಗಾಗಿ ಹೇಳುತ್ತೇವೆ, ಭೂಕಂಪ ಬಂತು ಅಂದರೆ ಇದು ಮಾಡಬೇಕು, ಬಿರುಗಾಳಿ ಬಂತು ಅಂದರೆ ಇದು ಮಾಡಬೇಕು, ಬೆಂಕಿ ಬಿತ್ತು ಅಂದರೆ ಇದು ಮಾಡಬೇಕು ಅಂತ ಹೇಳಿ. ಹಾಗೆಯೇ ತಾವು ಶ್ರೇಷ್ಠ ಆತ್ಮಗಳ ಬಳಿ ಯಾವ ಸಾಧನಗಳಿವೆ? ಸರ್ವಶಕ್ತಿಗಳು, ಯೋಗದ ಬಲ, ಸ್ನೇಹದ ಚುಂಬಕ, ಈ ಎಲ್ಲ ಸಾಧನಗಳು ಸಮಯಕ್ಕಾಗಿ ತಯಾರಿ ಇದೆಯಾ? ಸರ್ವಶಕ್ತಿಗಳು ಇವೆಯಾ? ಕೆಲವರಿಗೆ ಶಾಂತಿಯ ಶಕ್ತಿ ಬೇಕಾಗತ್ತೆ, ಆದ್ರೆ ತಾವು ಬೇರೆ ಯಾವುದೋ ಶಕ್ತಿಯನ್ನ ಕೊಟ್ರೆ ಅವರು ಸಂತುಷ್ಟರಾಗ್ತಾರ? ಹೇಗೆ ಯಾರಿಗಾದ್ರೂ ನೀರ್ ಬೇಕಾಗಿರತ್ತೆ, ನೀವು ಅವರಿಗೆ ಮೂವತ್ತಾರು ಪ್ರಕಾರದ ಬ್ರಹ್ಮಭೋಜನವನ್ನ ಕೊಟ್ಟಿದ್ದೀರಾ ಅಂದ್ರೆ ಏನವ್ರು ಸಂತುಷ್ಟರಾಗ್ತಾರ? ಅಂದಾಗ ಎವರಡಿ ಆಗುವುದು ಕೇವಲ ನಿಮ್ಮ ಸ್ಥಿತಿ ಅಶರೀರಿ ಆಗುವುದಷ್ಟೇ ಅಲ್ಲ, ಅದಂತೂ ಆಗ್ಲೇಬೇಕಾಗಿದೆ. ಆದ್ರೆ ಏನೆಲ್ಲ ಸಾಧನಗಳು ಸ್ವರಾಜ್ಯ ಅಧಿಕಾರದಿಂದ ಪ್ರಾಪ್ತವಾಗಿವೆ, ಪರಮಾತ್ಮನ ಆಸ್ತಿಯ ರೂಪದಲ್ಲಿ ಸಿಕ್ಕಿವೆ, ಅದೆಲ್ಲವನ್ನ ಹ್ಮ್ ಎವರಡಿಯಾಗಿ ಇಟ್ಕೋಬೇಕು. ಏನೆಲ್ಲ ಅಧಿಕಾರ ಸಿಕ್ಕಿದೆ ಆ ಅಧಿಕಾರ ಎವರಡಿ ಇದೆಯಾ? ಈ ರೀತಿ ಇಲ್ಲ ತಾನೇ? ಹೇಗೆ ಸಮಾಚಾರಗಳಲ್ಲಿ ಕೇಳುತ್ತೀರಾ ಅಲ್ವಾ? ಏನೆಲ್ಲ ಮೆಷಿನರೀಸು ಈ ಸಮಯದಲ್ಲಿ ಬೇಕಾಗಿದೆ ಅದನ್ನು ಫಾರಿನಿಂದ ತರಿಸಲಾಯಿತು, ಫಾರಿನಿಂದ ಬಂದ ನಂತರ ಕಾರ್ಯದಲ್ಲಿ ತೊಡಗಿಸಲಾಯಿತು ಅಂದಾಗ ಸಾಧನಗಳು ಎವರಡಿ ಇಲ್ಲ ಅಂತಾನೆ ಆಗತ್ತೆ. ಸರ್ವ ಸಾಧನಗಳು ಸಮಯಕ್ಕೆ ಕಾರ್ಯದಲ್ಲಿ ತೊಡಗಿಸ್ಲಿಕ್ಕಾಗಲ್ಲ, ಎಲ್ಲಿಂದನೋ ಬರುತ್ತೆ, ಆಮೇಲೆ ಉಪಯೋಗಿಸ್ಬೇಕು ಅಂದರೆ ಎಷ್ಟು ನಷ್ಟ ಆಗ್ಬಿಟ್ಟಿರತ್ತೆ ಅಷ್ಟರಲ್ಲಿ. ಅಂದಾಗ ಏ ವಿಶ್ವ ಕಲ್ಯಾಣಕಾರಿಗಳೇ, ವಿಶ್ವ ಪರಿವರ್ತಕ ಆತ್ಮರೇ, ಸರ್ವ ಸಾಧನಗಳು ಎವರಡಿ ಇದೆಯಾ? ಸರ್ವಶಕ್ತಿಗಳು ನಿಮ್ಮ ಆರ್ಡರ್ನಲ್ಲಿ ಇದೆಯಾ? ಆರ್ಡರ್ ಮಾಡಿದ್ರಿ ಅಂದರೆ ಅರ್ಥ ಸಂಕಲ್ಪ ಮಾಡಿದ್ರಿ ನಿರ್ಣಯ ಶಕ್ತಿಗೆ ಸೆಕೆಂಡಿಗಿಂತಲೂ ಕಡಿಮೆ ಸಮಯದಲ್ಲಿ ನಿರ್ಣಯ ಶಕ್ತಿ ಹಾಜಿರಾಗಬೇಕು. ಹೇಳಬೇಕು ಸ್ವರಾಜ್ಯಾಧಿಕಾರಿ ನಾನು ಹಾಜಿರಿದ್ದೀನಿ ಎಂದು. ಈ ರೀತಿ ಆರ್ಡರ್ನಲ್ಲಿ ಇದೆಯಾ? ಅಥವಾ ಒಂದು ನಿಮಿಷ ತಮ್ಮಲ್ಲಿ ತಂದುಕೊಳ್ಳುವುದರಲ್ಲೇ ತೊಡಗಿದ್ದೀರಾ ಅಂದರೆ ಬೇರೆಯವರಿಗೆ ಹೇಗೆ ಕೊಡ್ತೀರಾ? ಯಾವಾಗ ಕೊಡೋದು? ಒಂದು ವೇಳೆ ಸಮಯಕ್ಕೆ ಯಾರಿಗೇನು ಬೇಕು ಅದನ್ನು ಕೊಡ್ಲಿಕ್ಕಾಗಲಿಲ್ಲ ಅಂದರೆ ಏನಾಗತ್ತೆ? ಎಲ್ಲ ಮಕ್ಕಳ ಹೃದಯದಲ್ಲಿ ಈ ಸಂಕಲ್ಪ ನಡೀತಾ ಇದೆ, ಮುಂದೆ ಏನಾಗತ್ತೆ ಮತ್ತೆ ಏನು ಮಾಡಬೇಕು, ಆಗ್ಬೇಕಾಗಿರೋದು ಬಹಳಷ್ಟು ಇದೆ. ಹೇಳಲಾಯ್ತಲ್ವ, ಇದು ಕೇವಲ ರಿಹರ್ಸಲ್ ಅಷ್ಟೇನೆ. ಈ ಆರು ತಿಂಗಳ ತಯಾರಿಯ ಗಂಟೆ ಒಡೆಯಲಾಗಿದೆ. ಹ್ಮ್ ಗಂಟ ಅಂದರೆ ತಯಾರಾಗ್ಬಿಟ್ಟಿದೆ ಅಂತ ಅಲ್ಲ, ತಯಾರಾಗಬೇಕಾಗಿದೆ. ಮೊದಲು ಗಂಟೆ ಒಡೆಯುತ್ತೆ, ಅನಂತರ ಡಂಗುರ ಬಾರಿಸ್ಲಾಗತ್ತೆ. ಭಯ ಆಗತ್ತ? ಭಯ ಪಡ್ತೀರಾ? ಸ್ವಲ್ಪ ಸ್ವಲ್ಪ ಭಯ ಆಗತ್ತ? ಶಕ್ತಿ ಸ್ವರೂಪ ಆತ್ಮಗಳ ಸ್ವರೂಪ ಏನನ್ನ ತೋರಿಸಿದ್ದಾರೆ? ಶಕ್ತಿಯರಿಗೆ ಶಕ್ತಿ ಸ್ವರೂಪದಲ್ಲಿ ಪಾಂಡವರು ಸಹ ಬಂದ್ಬಿಡ್ತೀರಾ ಅಂದಾಗ ಶಕ್ತಿಯರು ಬಂದ್ಬಿಡ್ತೀರಾ, ಅಣ್ಣಂದಿರು ಅಕ್ಕಂದಿರು ಎಲ್ಲರೂ. ಸದಾ ಶಕ್ತಿಯರಿಗೆ ಕೆಲವರಿಗೆ ನಾಲ್ಕು ಭುಜಗಳು, ಕೆಲವರಿಗೆ ಆರು ಭುಜಗಳು, ಕೆಲವರಿಗೆ ಎಂಟು ಭುಜಗಳು, ಕೆಲವರಿಗೆ ಹದಿನಾರು ಭುಜಗಳು ತೋರಿಸ್ತಾರೆ. ಸಾಧಾರಣವಾಗಿ ತೋರಿಸೋದಿಲ್ಲ. ಈ ಭುಜಗಳು ಸರ್ವಶಕ್ತಿಗಳ ಸೂಚಕವಾಗಿದೆ. ಆದ್ದರಿಂದ ಸರ್ವಶಕ್ತಿವಂತನ ಮೂಲಕ ಪ್ರಾಪ್ತವಾಗಿರುವ ತಮ್ಮ ಶಕ್ತಿಗಳನ್ನು ಇಮರ್ಜ್ ಮಾಡಿಕೊಳ್ಳಿ. ಇದಕ್ಕಾಗಿ ಈ ರೀತಿ ಯೋಚಿಸಬೇಡಿ, ಸಮಯ ಬಂದಾಗ ಇಮರ್ಜ್ ಆಗತ್ತೆ ಎಂದು. ಆದರೆ ಪೂರ್ತಿ ದಿನದಲ್ಲಿ ಸ್ವಯಂ ಪ್ರತಿ ಭಿನ್ನ ಭಿನ್ನ ಶಕ್ತಿಗಳನ್ನು ಉಪಯೋಗಿಸಿ ನೋಡಿ. ಎಲ್ಲದಕ್ಕಿಂತ ಮೊದಲು ಅಭ್ಯಾಸ ಸ್ವರಾಜ್ಯ ಅಧಿಕಾರ. ಪೂರ್ತಿ ದಿನದಲ್ಲಿ ಎಲ್ಲಿಯವರೆಗೆ ಕಾರ್ಯದಲ್ಲಿ ತೊಡಗಿಸಿದ್ದೀವಿ? ತಮ್ಮ ಸ್ವರಾಜ್ಯದ ಕರ್ಮಚಾರಿಗಳ ಮೇಲೆ ಎಷ್ಟು ಅಧಿಕಾರ ಇತ್ತು?
ಅದನ್ನ ನೋಡ್ಕೊಳ್ಬೇಕಾಗಿದೆ. ನಾನಂತೂ ಆತ್ಮ ಮಾಲೀಕ ಆಗಿದ್ದೇನೆ ಬಿಡಿ, ಅಷ್ಟೇ ಅಲ್ಲ, ಮಾಲೀಕ ಆಗಿ ಆರ್ಡರ್ ಮಾಡಿ ಮತ್ತು ಚೆಕ್ ಮಾಡ್ಕೊಳ್ಳಿ. ಎಲ್ಲ ಕರ್ಮೇಂದ್ರಿಯಗಳು ಲವ್ ಮತ್ತೆ ಲಾ ಆರ್ಡರ್ ಪ್ರಮಾಣ ನಡೀತಾ ಇದೆಯಾ? ಆರ್ಡರ್ ಮಾಡಿದ್ರೆ ಮನ್ಮನಾಭವ, ಮನಸ್ಸು ಬಾಬನ ನೆನಪಿನಲ್ಲಿ ತೊಡಗಬೇಕು ಎಂದು. ಮನಸ್ಸು ಹೋಗುತ್ತೆ ನಂತರ ನೆಗೆಟಿವ್ ಮತ್ತೆ ವೇಸ್ಟ್ ಥಾಟ್ಸಲ್ಲಿ ಅಂದಾಗ ಏನು, ನೀವು ಆತ್ಮನ ಲಾ ಮತ್ತೆ ಆರ್ಡರ್ ಪ್ರಮಾಣ, ಪ್ರೀತಿ ಮತ್ತೆ ಕಾನೂನಿನಂತೆ ನಡೀತಾ ಇದೆಯಾ? ಆರ್ಡರ್ ಮಾಡಿದ್ರೆ ಮಧುರತಾ ಸ್ವರೂಪ ಆಗಬೇಕು ಎಂದು. ಮತ್ತೆ ಸಮಸ್ಯೆಗಳ ಅನುಗುಣವಾಗಿ, ಪರಿಸ್ಥಿತಿಗಳ ಅನುಗುಣವಾಗಿ ಕ್ರೋಧದ ಮಹಾರೂಪ ಇಲ್ಲ. ಆದರೆ ಸೂಕ್ಷ್ಮ ರೂಪದಲ್ಲಿಯೂ ಕೂಡ ಆವೇಶ, ಚಿಡ್ಚಿಡಾಪನ್ ಬಂತು ಅಂದ್ರೆ ಏನ್ ಆರ್ಡರ್ ಇದೆಯಾ? ಆರ್ಡರ್ನಲ್ಲಿ ನಡೆದಂತಾಯಿತಾ? ಇಲ್ಲ. ಆರ್ಡರ್ ಮಾಡಿದ್ರಿ ನಾವು ನಿಮಿತ್ತರಾಗಬೇಕು ಎಂದು. ಮತ್ತೆ ವಾಯುಮಂಡಲ ಅನುಸಾರವಾಗಿ ಯೋಚನೆ ಮಾಡಿದ್ರೆ ಎಲ್ಲಿವರೆಗೂ ನಾವು ಬೇರೆಯವರ ದಬ್ಬಾಳಿಕೆಯಲ್ಲಿ ಇರಬೇಕು, ಮತ್ತೆ ಏನಾದರೂ ತೋರಿಸ್ಬೇಕು ಅಲ್ವಾ ಅಂತ ಬಂತು. ಏನ್ ನಾನೇ ಇವರ ದಬಾವಲ್ಲಿ ಇರಬೇಕಾ, ನಾನೇ ಸಾಯ್ಬೇಕಾ, ನಾನೇ ಪರಿವರ್ತನೆ ಆಗಬೇಕಾ? ಈ ವಿಚಾರ ಬಂತು ಅಂದರೆ ಏನು, ಲವ್ ಮತ್ತೆ ಆರ್ಡರ್ ಆಯಿತಾ? ಲವ್ ಮತ್ತೆ ಆರ್ಡರ್ ಪ್ರಮಾಣ ನಡೀತಾ ಇದೆಯಾ ಇಂದ್ರಿಯಗಳು? ಇಲ್ಲ. ಅದಕ್ಕೋಸ್ಕರ ವಿಶ್ವದ ಮೇಲೆ ಕಿರಿಚುವಂತಹ ಆತ್ಮಗಳು, ದುಃಖಿ ಆತ್ಮಗಳ ಮೇಲೆ ದಯೆ ತೋರಿಸುವುದಕ್ಕಿಂತ ಮೊದಲು ನಿಮ್ಮ ಮೇಲೆ ನೀವು ದಯೆ ತೋರಿಸಿಕೊಳ್ಳಿ. ತಮ್ಮ ಅಧಿಕಾರವನ್ನು ಸಂಭಾಲನೆ ಮಾಡಿರಿ. ಮುಂದೆ ಹೋಗುತ್ತಾ ನಾಲ್ಕೂ ಕಡೆ ನೀವು ಸಕಾಶ್ ಕೊಡುವ, ವೈಬ್ರೇಷನ್ಸ್ ಕೊಡುವ, ಮನಸ್ಸಿನ ಮೂಲಕ ವಾಯುಮಂಡಲ ತಯಾರಿಸುವಂತಹ ಕಾರ್ಯ ಬಹಳಷ್ಟು ಮಾಡಬೇಕಾಗಿದೆ. ಮೊದಲೇ ತಿಳಿಸಲಾಯಿತು, ಇಲ್ಲಿಯವರೆಗೆ ಯಾರೆಲ್ಲ ಎಲ್ಲೆಲ್ಲಿ ಸೇವೆಗೆ ನಿಮಿತ್ತರಾಗಿದ್ದೀರಾ, ಬಹಳ ಚೆನ್ನಾಗಿ ಮಾಡಿದ್ದೀರಾ, ಮತ್ತೆ ಮಾಡ್ತಾನೂ ಇದ್ದೀರಾ, ಮಾಡ್ತೀರಾ ಮುಂದೆಯೂ. ಆದರೆ ಈಗ ಸಮಯ ಪ್ರಮಾಣವಾಗಿ ತೀವ್ರ ಗತಿ ಮತ್ತು ಬೇಹದ್ದಿನ ಸೇವೆಯ ಅವಶ್ಯಕತೆ ಇದೆ. ಅಂದಾಗ ಈಗ ಮೊದಲು ಪ್ರತಿ ದಿನವನ್ನ ಚೆಕ್ ಮಾಡಿಕೊಳ್ಳಿ, ಸ್ವರಾಜ್ಯ ಅಧಿಕಾರ ಎಲ್ಲಿಯವರೆಗೆ ಇದೆ, ಆತ್ಮ ಮಾಲೀಕ ಆಗಿ ಕರ್ಮೇಂದ್ರಿಯಗಳನ್ನು ನಡೆಸಬೇಕು, ಸ್ಮೃತಿ ಸ್ವರೂಪರಾಗಿರಬೇಕು. ನಾನು ಮಾಲೀಕ, ಈ ಸಾಥಿಯರಿಂದ ಸಹಯೋಗಿಗಳಿಂದ ಕಾರ್ಯ ಮಾಡಿಸುತ್ತಿದ್ದೇನೆ. ಸ್ವರೂಪದಲ್ಲಿ ನಶೆ ಇರಬೇಕು. ಆಗ ಸ್ವತಃವಾಗಿ ಈ ಎಲ್ಲ ಕರ್ಮೇಂದ್ರಿಯಗಳು ನಿಮ್ಮ ಮುಂದೆ ಜಿ ಆಜೀರ್ ಜಿ ಅಜೂರ್ ಎಂದು ಸ್ವತಃವಾಗಿ ಬಾಗತ್ತೆ, ಸ್ವತಃವಾಗಿ ಆಜೀರ್ ಅಜೂರ್ ಮಾಡತ್ತೆ. ಪರಿಶ್ರಮ ಪಡಬೇಕಾಗಿ ಇರುವುದಿಲ್ಲ.
ಇಂದು ವ್ಯರ್ಥ ಸಂಕಲ್ಪಗಳನ್ನ ಅಳಿಸಿರಿ, ಇಂದು ಸಂಸ್ಕಾರಗಳನ್ನ ಅಳಿಸಿರಿ, ಹಳೆಯದೇನು ಇದೆ. ಇಂದು ನಿರ್ಣಯ ಶಕ್ತಿಯನ್ನ ಪ್ರಕಟ ಮಾಡಿಕೊಳ್ಳಿ. ಒಂದೊಂದು ದಿವಸ ಒಂದೊಂದು ಮಾಡಿ. ಒಂದು ಪೆಟ್ಟಲ್ಲಿ ಎಲ್ಲ ಕರ್ಮೇಂದ್ರಿಯಗಳು ಮತ್ತು ಮನಸ್ಸು, ಬುದ್ಧಿ, ಸಂಸ್ಕಾರ ನೀವೇನ್ ಮಾಡ್ಲಿಕ್ಕೆ ಬಯಸ್ತೀರ ಅದನ್ನ ಮಾಡಬೇಕು. ಈಗ ಹೇಳುತ್ತೀರಲ್ವ, ಬಾಬಾ ಬಯಸ್ತಾರೆ ಇದನ್ನ, ಆದ್ರೆ ಈಗ ಅಷ್ಟು ಆಗ್ತಾ ಇಲ್ಲ. ಬಾಬಾ ಎಷ್ಟು ಬಯಸ್ತಾರೆ, ಏನ್ ಬಯಸ್ತಾರೆ, ಅದನ್ನ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ. ಅನಂತರ ಹೇಳ್ತೀರಾ, ಏನ್ ಬಯಸಿದ್ವಿ, ಬಾಬಾ ಏನ್ ಬಯಸಿದ್ರು ಅದಾಯ್ತು. ಮತ್ತೆ ಸಹಜವಾಗಿ ತಿಳ್ಕೊಂಡ್ರೆ ಏನ್ ಮಾಡ್ಬೇಕು? ತಮ್ಮ ಅಧಿಕಾರದ ಸಿದ್ಧಿಗಳನ್ನ ಕಾರ್ಯದಲ್ಲಿ ತೊಡಗಿಸಿರಿ. ಆರ್ಡರ್ ಮಾಡಿ ಸಂಸ್ಕಾರಕ್ಕೆ. ಸಂಸ್ಕಾರ ಏನು ಹ್ಮ್ ನಿಮಗೆ ಆರ್ಡರ್ ಮಾಡತ್ತಾ? ಸಂಸ್ಕಾರ ಅಳಿಸೋದಿಲ್ವೇನು? ಯಾಕೆ ಅಳಿಸಲ್ಲ? ಯಾಕೆ ನಿಮಗೆ ಆರ್ಡರ್ ಮಾಡತ್ತೆ? ನಿಮ್ಮ ಆರ್ಡರ್ನಂತೆ ಯಾಕೆ ನಡೆಯುವುದಿಲ್ಲ? ಬಂಧಿತವಾಗಿದೆ ಸಂಸ್ಕಾರ, ನಿಮ್ಮ ಆರ್ಡರ್ನಲ್ಲಿ ಇರುತ್ತೆ, ಬದ್ಧವಾಗಿದೆ. ಮಾಲೀಕತನವನ್ನ ತಂದುಕೊಳ್ಳಿ. ಅನ್ಯರ ಸೇವೆಯಂತೂ ಬಹಳ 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 ಅವಶ್ಯಕತೆ ಇದೆ. ಬೇರೆಯವರ ಸೇವೆ ಮಾಡುವಂಥದ್ದು ನಾಲ್ಕು ಸಲ ಬಹಳ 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 ಅಂತಾರೆ ಬಾಬಾ. ಇದಂತೂ ಏನೂ ಇಲ್ಲ, ಬಹಳ ನಾಜೂಕ್ ಸಮಯ ಈಗ ಬರುವಂಥದ್ದಿದೆ. ಹ್ಮ್ ಈಗೇನೆಲ್ಲ ವಿಘ್ನಗಳು ಬರ್ತಿದೆ, ಪರಿಸ್ಥಿತಿಗಳು ಬರ್ತಾ ಇದೆ, ಇದು ಏನೂ ಇಲ್ಲ. ಮುಂದೆ ಹೋಗ್ತಾ ಇನ್ನು ಬಹಳ ಕೋಮಲ ಸಮಯ ಬರುವಂತಹದ್ದಿದೆ. ಅಂತಹ ಸಮಯದಲ್ಲಿ ತಾವು ಹಾರುವ ಕಲೆಯ ಮೂಲಕ ಸೂಕ್ಷ್ಮ ದೇವತೆಯಾಗಿ ನಾಲ್ಕು ಕಡೆ ಚಕ್ಕರಾಗ್ತೀರಾ. ಯಾರಿಗೆ ಶಾಂತಿ ಬೇಕು, ಯಾರಿಗೆ ಖುಷಿ ಬೇಕು, ಯಾರಿಗೆ ಸಂತುಷ್ಟತೆ ಬೇಕು, ಫರಿಷ್ಠ ರೂಪದಲ್ಲಿ ಸಕಾಶ್ ಕೊಡುವ ಚಕ್ಕರಾಗ್ತೀರಾ. ಮತ್ತೆ ಈ ಅನುಭವ ಮಾಡ್ತೀರಾ. ಹೇಗೆ ಈಗ ಅನುಭವ ಮಾಡ್ತೀರಾ ಅಲ್ವಾ? ನೀರು ಸಿಕ್ಬಿಡ್ತು, ಬಹಳ ದಾಹ ಆಗಿತ್ತು, ಆ ದಾಹ ಹೋಯಿತು ಅಂತ ಬೇರೆಯವರು ಅನುಭವ ಮಾಡ್ತಾರಲ್ವ. ಊಟ ಸಿಕ್ಬಿಡ್ತು, ಟೆಂಟ್ ಸಿಕ್ಬಿಡ್ತು, ಆಶ್ರಯ ಸಿಕ್ಬಿಡ್ತು ಎಂದು ಹಾಗೆ ಅನುಭವ ಮಾಡ್ತಾರೆ ಎಲ್ಲರೂ. ಫರಿಷ್ಠೆಗಳ ಮೂಲಕ ನಮಗೆ ಶಾಂತಿ ಸಿಕ್ತು, ಶಕ್ತಿ ಸಿಕ್ತು, ಖುಷಿ ಸಿಕ್ತು. ಈ ರೀತಿ ಅಂತಹ ವಾಹಕ ಅಂದ್ರೆ ಅರ್ಥ ಅಂತಿಮ ಸ್ಥಿತಿ, ಪವರ್ಫುಲ್ ಸ್ಥಿತಿ, ನಿಮ್ಮ ಅಂತಿಮ ವಾಹನವಾಗುವುದು. ಮತ್ತು ನಾಲ್ಕು ಕಡೆ ಚಕ್ಕರ ಹಾಕುತ್ತಾ ಎಲ್ಲರಿಗೂ ಶಕ್ತಿಗಳನ್ನ ಕೊಡ್ತೀರಾ, ಸಾಧನಗಳನ್ನ ಕೊಡ್ತೀರಾ. ತಮ್ಮ ರೂಪವನ್ನ ಸನ್ಮುಖ ತಂದುಕೊಳ್ಳಿ, ಬಂತ ಎಮರ್ಜ್ ಮಾಡ್ಕೊಳ್ಳಿ ಅಂತಾರೆ ಬಾಬಾ. ಎಷ್ಟು ಫರಿಷ್ಠೆಗಳು ಚಕ್ಕರ ಆಗ್ತಾ ಇದ್ದೀರಾ ನೋಡಿ, ಸಕಾಶ್ ಕೊಡ್ತಿದ್ದೀರಾ, ಎಲ್ಲರೂ ಚಕ್ಕರ ಆಗ್ತೀರಾ, ಪೂರ್ತಿ ವಿಶ್ವದ ಆತ್ಮಗಳಿಗೆ ಸಕಾಶ್ ಕೊಡ್ತೀರಾ. ಆಗ ಹೇಳ್ಬಹುದು, ಹೇಗೆ ನಿಮ್ಮದು ಒಂದು ಗೀತೆ ಇದೆ ಅಲ್ವಾ, ಶಕ್ತಿಯರು ಬಂದು ಬಿಟ್ರು, ಶಕ್ತಿಯ ಆಗಯಿ ಎಂದು. ಶಕ್ತಿಯರ ಮೂಲಕವೇ ಸರ್ವಶಕ್ತಿವಂತ ಸ್ವತಃವಾಗಿ ಸಿದ್ಧ ಆಗುತ್ತಾರೆ. ಕೇಳಿದ್ರ?
ಏನು ಇಲ್ಲಿಯವರೆಗೆ ಮಾಡಿದ್ದೀರಾ, ಏನು ನಡೀತಾ ಇದೆ, ಅದು ಸಮಯ ಪ್ರಮಾಣವಾಗಿ ಒಳ್ಳೆಯದಕ್ಕಿಂತ ಒಳ್ಳೆಯದೇ ಆಗಿದೆ. ಈಗ ಮುಂದೆ ಹೋಗ್ತಾ ಇನ್ನೂ ಒಳ್ಳೆಯದಕ್ಕಿಂತ ಒಳ್ಳೆಯದು ಆಗಲೇಬೇಕು. ಒಳ್ಳೆಯದು, ಗಾಬರಿ ಪಡಬೇಡಿ. ಸಮಾಚಾರಗಳನ್ನು ಕೇಳ್ತೀರಾ, ನೋಡ್ತೀರಾ, ಆಗ ಗಾಬರಿ ಆಗತ್ತಾ, ಭಯ ಆಗತ್ತಾ? ಇದಂತೂ ಏನೂ ಇಲ್ಲ. ನಿಮ್ಮ ಬಳಿ ಎಲ್ಲವೂ ಇದೆ. ಈಗೇನಾಗ್ತಾ ಇದೆ ಅದೇನೂ ಇಲ್ಲ. ಆದರೆ ಮತ್ತೆಯೂ ಸಹ ನಿಮ್ಮ ಸಹೋದರ ಸಹೋದರಿಯರಾಗಿದ್ದಾರೆ ಆತ್ಮಗಳೆಲ್ಲರೂ. ಅದಕ್ಕೋಸ್ಕರ ಅವರ ಸೇವೆ ಮಾಡುವುದು ಸಹ ಬಹಳ ಒಳ್ಳೆಯದು. ಈಗ ರಾಜ್ಯ ಅಧಿಕಾರ, ಅಕಾಲ ಸಿಂಹಾಸನದಲ್ಲಿ ಕುಳುತ್ತೀರಿ, ಕೆಳಗೆ ಮೇಲೆ ಬರಬೇಡಿ. ನಂತರ ನೋಡಿ ಸರ್ಕಾರಕ್ಕೂ ಕೂಡ ಸಾಕ್ಷಾತ್ಕಾರವಾಗತ್ತೆ. ಇವರೇ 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 ಅಂದರೆ ಜಗತ್ತಿಗೆ ಸುಖ ಕೊಡುವವರು, ಶಾಂತಿ ಕೊಡುವವರು, ಭಗವಂತನನ್ನ ಮಿಲನ ಮಾಡಿಸುವವರು ಇವರೇ ಎಂದು ಸರ್ಕಾರವೂ ಸಹ ಹೇಳುತ್ತೆ. ಸಿಂಹಾಸನದಿಂದ ಇಳಿಯಬೇಡಿ, ಅಧಿಕಾರವನ್ನ ಬಿಡಬೇಡಿ, ಸ್ವರಾಜ್ಯ ಅಧಿಕಾರವನ್ನ ಬಿಡಬೇಡಿ. ಅಧಿಕಾರ ಪ್ರತಿ ಸಮಯ ನಡೆಸಿರಿ, ಸ್ವಯಂನ ಮೇಲೆ, ಅನ್ಯರ ಮೇಲೆ ಅಲ್ಲ, ಸ್ವಯಂನ ಮೇಲೆ ಅಧಿಕಾರ ಮಾಡಿ, ಬೇರೆಯವರ ಮೇಲೆ ಅಧಿಕಾರ ಮಾಡಬೇಡಿ, ನಡೆಸಬೇಡಿ. ಒಳ್ಳೆಯದು. ಹೊಸ ಹೊಸ ಮಕ್ಕಳು ಸಹ ಬಹಳಷ್ಟು ಜನ ಬಂದಿದ್ದೀರ. ವೃದ್ಧಿಯಂತೂ ಆಗಲೇಬೇಕಾಗಿದೆ. ಯಾರು ಈ ಕಲ್ಪದಲ್ಲಿ ಈ ಬಾರಿ ಫಸ್ಟ್ ಟೈಮ್ ಬಂದಿದ್ದೀರಾ ಅವ್ರ ಕೈ ಮೇಲ್ ಮಾಡಿ. ಒಳ್ಳೆಯದು. ಧೈರ್ಯ ಇಟ್ಟು ತಲುಪಿಬಿಟ್ಟಿದ್ದೀರಾ, ತಲುಪಿದ್ದೀರಾ ಅಲ್ವಾ? ಯಾರೆಲ್ಲ ಸುಮ್ಮನೆ ಹಾಗೆ ಕೂತ್ಬಿಟ್ರು, ಹ್ಞೂ ಅವ್ರು ಕೂತ್ಕೊಂಡ್ಬಿಟ್ರು, ಅಯ್ಯೋ ಇಷ್ಟೆಲ್ಲ ಪರಿಸ್ಥಿತಿಗಳಿದೆ, ಕಷ್ಟ ಇದೆ, ಹೇಗಪ್ಪ ಮಧುಬನಕ್ಕೆ ಹೋಗೋದು, ಹೇಗೆ ಬಾಬನ ಮಿಲನ ಮಾಡೋದು, ಅಥವಾ ಹೇಗೆ ಸೆಂಟರ್ಗೆ ಹೋಗೋದು ಅಂತ ಯೋಚನೆ ಮಾಡ್ಕೊಂಡು ಯಾರು ಕೂತ್ಕೊಳ್ತಾರೆ ಅವರಾಗೆ ಕೂತ್ಕೊಂಡ್ಬಿಟ್ರು, ಏನೂ ಆಗಲಿಲ್ಲ ಅವ್ರ ಕೈಯಲ್ಲಿ. ಧೈರ್ಯ ಬಹಳ ಅವಶ್ಯಕವಾಗಿದೆ. ಯಾವುದೇ ಕಾರ್ಯದಲ್ಲಿ ಸಾಹಸ ಇತ್ತು ಅಂದರೆ ತಿಳ್ಕೊಳ್ಳಿ, ಸಫಲತೆ ಇದೆ. ಸಾಹಸ, ಧೈರ್ಯ ಕಡಿಮೆ ಇತ್ತು ಅಂದರೆ ಸಫಲತೆ ಕಡಿಮೆ ಇದೆ. ಅದಕ್ಕೋಸ್ಕರ ಧೈರ್ಯ, ಸಾಹಸ ಮತ್ತು ನಿರ್ಭಯ, ಭಯದಲ್ಲಿ ಬರಬೇಡಿ. ಇದೇನಾಗ್ತಾ ಇದೆಪ್ಪ, ಎಲ್ಲರೂ ಸಾಯ್ತಾ ಇದ್ದಾರೆ, ಕೆಲವರಂತೂ ಶರೀರ ಬಿಡ್ತಾ ಇದ್ದಾರೆ, ಅವರು ಸಾಯ್ತಾ ಇದ್ದಾರೆ, ಅವರು ಶರೀರ ಬಿಡ್ತಾ ಇದ್ದಾರೆ, ಆದರೆ ಭಯ ನಿಮಗೆ ಬರ್ತಾ ಇದೆ. ಇದು ಯಾಕೆ? ನಿರ್ಭಯರಾಗಿ ಇರಿ. ಚೆನ್ನಾಗಿ ಅವರಿಗೆ ಶಾಂತಿಯ ಸಹಯೋಗವನ್ನು ಕೊಡಿ. ಅವ್ರು ಚೆನ್ನಾಗಾಗಬೇಕು, ಅವ್ರಿಗೆ ಶಕ್ತಿ ಬೇಕು, ಭಗವಂತನ ಆಶ್ರಯ ಬೇಕು ಅಂತ ನೀವು ಅವರಿಗೆ ಧೈರ್ಯ ಕೊಡಿ, ಸಹಯೋಗ ಕೊಡಿ, ಸಕಾಶ್ ಕೊಡಿ, ಶಾಂತಿಯನ್ನ ಕೊಡಿ. ಆತ್ಮನಿಗೆ ದಯಾಹೃದಯಿ ಭಾವನೆಯಿಂದ ಸಹಯೋಗ ಕೊಡಿ, ಭಯದಲ್ಲಿ ಬರಬೇಡಿ. ಭಯ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಭೂತವಾಗಿದೆ. ಮತ್ತೆ ಭೂತ ಹೊರಟೋಗುತ್ತೆ ಅಲ್ವಾ? ಭಯದ ಆ ಭೂತ ಸ್ಥೂಲಭೂತ ಹೋಗುತ್ತೆ, ಆದ್ರೆ ಭಯದ ಭೂತ ಬಹಳ ಕಷ್ಟಕರವಾಗಿ ಹೋಗುತ್ತೆ. ಯಾವುದೇ ಮಾತಿನ ಭಯ ಇತ್ತು ಅಂದ್ರೆ ಕೇವಲ ಸಾಯುವಂತಹವರ ಭಯ ಅಲ್ಲ, ಅನೇಕ ಮಾತುಗಳ ಭಯ ಇರತ್ತೆ. ಏನೆಲ್ಲ ಅನೇಕ ಪ್ರಕಾರದ ಭಯ ಇದೆ, ತಮ್ಮ ಬಲಹೀನತೆಗಳ ಕಾರಣದಿಂದಾಗಿಯೂ ಸಹ ಭಯ ಆಗತ್ತೆ. ಆ ಎಲ್ಲವುಗಳಲ್ಲಿ ನಿರ್ಭಯರಾಗಿರುವಂತಹ ಯಾವ ಸಹಜ ಸಾಧನವಾಗಿದೆ ಅದಾಗಿದೆ ಸದಾ ಸ್ವಚ್ಛ ಹೃದಯ, ಸತ್ಯ ಹೃದಯ. ಸ್ವಚ್ಛ ಹೃದಯ ಸತ್ಯ ಹೃದಯ ಇತ್ತು ಅಂದ್ರೆ ಭಯ ಆಗೋದಿಲ್ಲ. ಅಂದಾಗ ಎಂದಿಗೂ ಭಯ ಬರೋದಿಲ್ಲ. ಅವಶ್ಯವಾಗಿ ಯಾವುದೋ ಮಾತು ಮನಸ್ಸಿನಲ್ಲಿ ಸಮಾವೇಶವಾಗಿರುತ್ತೆ, ಅದರಿಂದ ಭಯ ಆಗುತ್ತೆ. ಸ್ವಚ್ಛ ಹೃದಯ ಸತ್ಯ ಹೃದಯ ಇತ್ತು ಅಂದ್ರೆ ಸಾಹೇಬ್ ರಾಜಿ ಆಗ್ತಾರೆ ಮತ್ತು ಸರ್ವರು ರಾಜಿ ಆಗ್ತಾರೆ. ಒಳ್ಳೆಯದು. ಬರುವಂತಹ ಹೊಸ ಹೊಸ ಮಕ್ಕಳಿಗೆ ಹೊಸ ಜೀವನದಲ್ಲಿ ಪರಮಾತ್ಮನಿಂದ ಭಾಗ್ಯವನ್ನ ಪ್ರಾಪ್ತಿ ಮಾಡಿಕೊಳ್ಳಲು ಶುಭಾಶಯಗಳು. ಒಳ್ಳೆಯದು. ಹೊರದೇಶದವರು ಸಹ ಬಹಳಷ್ಟು ಜನ ಬಂದಿದ್ದಾರೆ. ಹೊರದೇಶದ ಗ್ರೂಪ್ನವರು ಕೈ ಎತ್ತಿ ಸುಮಾರು ಏಳುನೂರು ಜನ ಬಂದಿದ್ದಾರೆ. ಬಲೆ ಆಗಮಿಸಿರಿ, ಸ್ವಾಗತ. ಮಹಾರಾಷ್ಟ್ರ ಆಂಧ್ರ ಪ್ರದೇಶದ್ದು ಸೇವೆ ಇತ್ತು ಆ ಟರ್ನಲ್ಲಿ. ಮಹಾರಾಷ್ಟ್ರದವರು ಕೈ ಮೇಲ್ ಮಾಡಿ ನಾಲ್ಕು ಸಾವಿರ ಜನ ಬಂದಿದ್ದಾರೆ. ಅಂದಾಗ ನಾಲ್ಕು ಸಾವಿರ ಆತ್ಮರಿಗೂ ನಾಲ್ಕು ಪದಮದ್ ಬಾರಿ ಶುಭಾಶಯಗಳು. ಒಳ್ಳೇದು ಮಾಡಿದ್ದೀರಾ. ಪ್ರತಿ ಗ್ರೂಪ್ನವ್ರದ್ದು ಸಹ ತಮ್ಮ ತಮ್ಮ ಸೇವೆಯ ಶೋಭೆ ಇದೆ. ಏಕೆಂದರೆ ಸೇವೆ ಮೊದಲಂತೂ ಪರಿವಾರದ ಸನ್ಮುಖದಲ್ಲಿ ಸಮೀಪ ಬರಲಿಕ್ಕೆ ಗೋಲ್ಡನ್ ಚಾನ್ಸ್ ಸಿಗತ್ತೆ, ಚಾನ್ಸ್ ಸಿಗುತ್ತೆ ಅಲ್ವಾ? ಇಲ್ಲ ಅಂದರೆ ಯಾರು ಕೇಳ್ತಾರೆ ಮಹಾರಾಷ್ಟ್ರದವ್ರು ಯಾರು, ಆಂಧ್ರದವ್ರು ಯಾರು ಎಂದು. ಆದರೆ ವಿಶೇಷ ಸೇವೆಯ ಅವಕಾಶ ಪಡೆದುಕೊಳ್ಳುವುದರಿಂದ ಪರಿವಾರ, ದಾದಿಯರು, ದಾದಾರ ಸಮೀಪ ಬರ್ತೀರಾ, ಮತ್ತು ಖುಷಿನೂ ಆಗತ್ತೆ. ಯಾಕೆ ಖುಷಿ ಆಗತ್ತೆ, ಏನು ಕಾರಣ ನೋಡಿ. ಸೆಂಟರಲ್ಲಿ ಸೇವೆ ಮಾಡ್ತೀರಾ, ಎಷ್ಟು ಆತ್ಮರಿಗೆ ಸೇವೆ ಮಾಡ್ತೀರಾ? ಈಗ ಬೇಡಿ, ಜಾಸ್ತಿ ಅಂದರೆ ಐವತ್ತು ಜನ ನೂರು ಜನಕ್ಕೆ ಮಾಡ್ತೀರಾ. ಇಲ್ಲಿ ಯಾವಾಗ ಸೇವೆ ಮಾಡ್ತೀರಾ? ಮಧುಬನದಲ್ಲಿ ಸಾವಿರಾರು ಆತ್ಮರಿಗೆ ಸೇವೆ ಮಾಡ್ತೀರಾ. ಮತ್ತು ಸಾವಿರಾರು ಆತ್ಮರ ಸೇವೆಯ ರಿಟರ್ನಲ್ಲಿ ಏನೆಲ್ಲರ ಆಶೀರ್ವಾದ ಸಿಗತ್ತೆ ಅಲ್ವಾ? ಬಹಳ ಚೆನ್ನಾಗಿ ಸೇವೆ ಮಾಡಿದ್ರಿ, ಬಹಳ ಒಳ್ಳೆ ಸೇವೆ ಮಾಡಿದ್ರಿ ಎಂದು ಬಹಳ ಆಶೀರ್ವಾದಗಳು ಹೊರಬರುತ್ತೆ. ಆ ಆಶೀರ್ವಾದಗಳು ಒಂದಂತೂ ವರ್ತಮಾನ ಸಮಯದಲ್ಲಿ ಖುಷಿಯನ್ನ ಕೊಡುತ್ತೆ, ಮತ್ತೆ ಎರಡನೆಯದಾಗಿ ಜಮಾನೂ ಆಗತ್ತೆ, ಡಬಲ್ ಲಾಭ ಆಗತ್ತೆ. ಅದಕ್ಕೋಸ್ಕರ ಯಾರೆಲ್ಲ ಸೇವೆ ಮಾಡ್ತೀರಾ, ಸೇವೆಯ ಮೇವ, ಸೇವೆಯ ರಿಟರ್ನಲ್ಲಿ ಒಂದು ಆಹಾರ ಖುಷಿಯಂತೂ ಸಿಗತ್ತೆ. ಮತ್ತು ಜಮಾದ ಖಾತೆಯೂ ಕೂಡ ಜಮಾ ಆಗತ್ತೆ, ಡಬಲ್ ಲಾಭ ಆಯಿತು ಅಲ್ವಾ? ಈಗ ಮೆಜಾರಿಟಿ ಎಲ್ಲ ಝೋನ್ನವರಿಗೂ ಒಳ್ಳೆ ಸೇವೆ ಸಿಗತ್ತೆ. ಎಲ್ಲರೂ ಕಲ್ತಿದ್ದೀರಾ ಸೇವೆ ಮಾಡುವುದನ್ನು, ಅಭ್ಯಾಸವೂ ಆಗಿದೆ.
ಒಳ್ಳೇದು ಮಾಡಿದ್ರಿ, ಶುಭಾಶಯಗಳು. ನೂರು ಜನ ಕುಮಾರಿಯರ ಸಮರ್ಪಣೆ ಇತ್ತು, ಒಳ್ಳೆಯದು. ನೂರು ಜನ ಕುಮಾರಿಯರು ಎದ್ದೇಳಿ, ಎಲ್ಲರೂ ನೋಡಿ, ಟಿ ವಿಯಲ್ಲೂ ತೋರಿಸಿ ಅಂತಾರೆ ಬಾಬರವ್ರು. ಎಲ್ಲಿ ಟಿ ವಿ ಇದೆ ಅಲ್ಲಿ ತೋರಿಸಿ, ಒಳ್ಳೆಯದು. ಹಾಗೆ ನೋಡಿದ್ರೆ ಸಮರ್ಪಣೆ ಅಂತೂ ಆಗ್ತಾರೆ, ಆದರೆ ಸಮರ್ಪಣೆಯ ಪಕ್ಕಾ ಸ್ಟ್ಯಾಂಪ್ ಹಾಕಿಕೊಳ್ಳಬೇಕು. ಇದು ಆಲ್ಮೈಟಿ ಸರ್ಕಾರದ ಸ್ಟ್ಯಾಂಪು, ಅಳಿಸಲು ಸಾಧ್ಯವಿಲ್ಲ. ಪಕ್ಕ ಇದೆ ಅಲ್ವಾ? ಪಕ್ಕ ಪಕ್ಕ. ಯಾರು ತಿಳ್ಕೊಂಡಿದ್ದೀರಾ ಬಹಳ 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 ಪಕ್ಕ ಇದ್ದೇವೆಂದು, ಅವರು ಹಾಗೆ ಕೈಯಲ್ಲುಗಾಡಿಸಿರಿ, ಬಹಳ ಪಕ್ಕ ಇದ್ದೀರಾ. ಮಹಾರಾಷ್ಟ್ರ ಹ್ಮ್ ಬಾಬಾ ಹೇಳುತ್ತಾರೆ, ಯಾವುದಾದ್ರೂ ಮಹಾನತೆಯನ್ನ ತೋರಿಸ್ಬೇಕು ಅಲ್ವಾ? ಬಹಳ ಒಳ್ಳೆಯದು. ಬಾಬ್ದಾದರವರ ಕಡೆಯಿಂದ ಬಹಳ ಬಹಳ ಅರಬ್ ಕರಬ್ ಬಾರಿ ಶುಭಾಶಯಗಳು, ಶುಭಾಶಯಗಳು. ಎಲ್ಲರೂ ಒಂದು ಸೆಕೆಂಡಿನಲ್ಲಿ ಸೂಕ್ಷ್ಮ ದೇವತೆಯಾಗಿ, ವಿಶೇಷವಾಗಿ ಎಲ್ಲಿ ಭೂಕಂಪ ಆಗಿದೆ, ಮತ್ತೆ ಎಲ್ಲಿ ಪ್ರವಾಹ ಆಗಿದೆ, ಎಲ್ಲೆಲ್ಲ ಪ್ರಾಕೃತಿಕ ವಿಕೋಪಗಳಾಗಿದೆ, ಆ ನಾಲ್ಕು ಕಡೆ ಫರಿಷ್ಠೆಯಾಗಿ ಹಾರುವ ಕಲೆಯ ಮೂಲಕ ಶಾಂತಿ, ಶಕ್ತಿ ಮತ್ತು ಸಂತುಷ್ಟತೆಯ ಸಕಾಶ್ ಹರಡಿಸಿ ಬನ್ನಿ. ಚಕ್ಕರಾಕಿ ಬನ್ನಿ ಒಂದು ಸೆಕೆಂಡಿನಲ್ಲಿ. ಎಲ್ಲರೂ ಚಕ್ಕರಾಕಿ ಬನ್ನಿ, ಒಳ್ಳೆಯದು. ಡ್ರಿಲ್ ಮಾಡಿಸಿದ್ರು ಬಾಬಾ. ಎಲ್ಲೆಲ್ಲ ಪ್ರಾಕೃತಿಕ ವಿಕೋಪಗಳಾಗಿದೆ ಅಲ್ಲೆಲ್ಲ ಹ್ಮ್ ಸಕಾಶ್ ಕೊಡುವಂತಹ ಸೇವೆ ಮಾಡಿ ಬರಲಿಕ್ಕೆ ಹೇಳಿದ್ರು, ಡ್ರಿಲ್ ಮಾಡಿಸಿದ್ರು. ನಾಲ್ಕು ಕಡೆಯ ದೇಶ ಮತ್ತು ವಿದೇಶದ ಫರಿಷ್ಠ ರೂಪದಲ್ಲಿ ವಿರಾಜಮಾನರಾಗಿರುವ ಸರ್ವ ಅಧಿಕಾರಿ ಮಕ್ಕಳಿಗೆ ಸದಾ ಪ್ರೀತಿ ಮತ್ತೆ ಕಾನೂನಿನಿಂದ ತಮ್ಮ ಸಹಯೋಗಿ ಸೂಕ್ಷ್ಮ ಮತ್ತು ಸ್ಥೂಲ ಸಹಯೋಗಿ ಸಾಥಿಯರನ್ನ ನಡೆಸುವಂತಹ ಸದಾ ಬಾಬ್ದಾದರವರ ಮೂಲಕ ಪ್ರಾಪ್ತವಾಗಿರುವ ಆತ್ಮಿಕ ಸಾಧನಗಳನ್ನ ಎವರೆಡಿ ಮಾಡಿಕೊಳ್ಳುವಂತಹ, ನಾನು ಆತ್ಮ ರಾಜ ಆಗಿ ರಾಜ್ಯ ಅಧಿಕಾರದ ಆತ್ ಅನುಭವ ಮಾಡುವಂತಹ ಸದಾ ಆರುವ ಕಲೆಯ ಮೂಲಕ ಫರಿಷ್ಠ ರೂಪದಿಂದ ನಾಲ್ಕು ಕಡೆ ಸಕಾಶ್ ಕೊಡುವಂತಹ ಶಕ್ತಿ ಸ್ವರೂಪ ಆತ್ಮರಿಗೆ ಸದಾ ಸ್ವಚ್ಛ ಹೃದಯ, ಸತ್ಯ ಹೃದಯದ ಮೂಲಕ ನಿರ್ಭಯ ನಿರಾಕಾರಿ ಸ್ಥಿತಿಯಲ್ಲಿ ಅನುಭವ ಮಾಡುವಂತಹ ವಿಶ್ವ ಕಲ್ಯಾಣಕಾರಿ ವಿಶ್ವ ಪರಿವರ್ತಕ ಆತ್ಮರಿಗೆ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು, ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದಾದಿಯರ ಜೊತೆ ಮಾತಾಡ್ತಾ ಬಾಬಾ ಹೇಳುತ್ತಾರೆ, ತಮ್ಮೆಲ್ಲರಿಗೂ ಖುಷಿ ಆಗ್ತಾ ಇದೆ ಅಲ್ವಾ? ತಮ್ಮ ನಿಮಿತ್ತ ದಾದಿಯರು ದಾದಾರು ಸನ್ಮುಖದಲ್ಲಿ ಬಂದಿದ್ದಾರೆ ಅಂದಾಗ ಖುಷಿ ಇದೆ ಅಲ್ವಾ? ತಾವು ಸಹ ಬಯಸ್ತೀರಾ ಅಲ್ವಾ ಬರ್ಲಿಕ್ಕೆ? ಮತ್ತಷ್ಟು ಸನ್ಮುಖದಲ್ಲಿ ಚೆನ್ನಾಗಿರತ್ತೆ. ಸನ್ಮುಖದಲ್ಲಿರುವಂತಹವರನ್ನ ಜಾಸ್ತಿ ನೋಡ್ತಾರೆ.
ಇಲ್ಲಂತೂ ಈ ರೀತಿ ಮಾಡಬೇಕಾಗತ್ತೆ. ಮತ್ತೆ ಸನ್ಮುಖದಲ್ಲಿರುವಂತಹವ್ರನ್ನೇ ಅಲ್ವಾ ಬಾರಿ ಬಾರಿಗೂ ನೋಡ್ಲಾಗತ್ತೆ. ಒಳ್ಳೆಯದು. ಜಗದೀಶ್ ಬಾಯ್ಜಿ ಜೊತೆ ಬಾಬಾ ಮಾತಾಡ್ತಾ ಹೇಳ್ತಾರೆ, ಎಲ್ಲ ಸರಿ ಇದೆಯಾ? ಎಲ್ಲದಕ್ಕಿಂತ ಒಳ್ಳೆಯ ಮಾತು, ತಮ್ಮನ್ನ ಶರೀರ ಸಹಿತವಾಗಿ ಬಾಬ್ರವ್ರಿಗೆ ಅರ್ಪಣೆ ಮಾಡ್ಬಿಟ್ಟಿದ್ದೀರಾ. ಹ್ಮ್ ಎಲ್ಲದಕ್ಕಿಂತ ಒಳ್ಳೆಯ ಮಾತಾಗಿದೆ. ಹಾಗೆ ನೋಡಿದ್ರೆ ಬಾಬ್ರವ್ರಿಗೆ ತಮ್ಮೆಲ್ಲವನ್ನ ಕೊಟ್ಟುಬಿಟ್ಟಿದ್ದೀರಾ, ಕೊಟ್ಬಿಟ್ಟಿದ್ದೀರಾ ಅಲ್ವಾ? ಅಥವಾ ಕೊಡ್ಬೇಕಾಗಿದೆಯಾ? ತಾವೆಲ್ಲರೂ ನಿಮಿತ್ತ ಆತ್ಮರೆಲ್ಲ ಕೊಟ್ಟಿದ್ದೀರಾ ಅಲ್ವಾ? ಅದಕ್ಕೆ ತಮ್ಮ ಸಾಕಾರ ರೂಪದಲ್ಲಿ ಫಾಲೋ ಮಾಡ್ತಾ ಇದ್ದೀರಾ. ಬ್ರಹ್ಮ ಬಾಬರೂರು ಹೇಗೆ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಸಾಕಾರ ರೂಪದಲ್ಲಿ ಮಹಾರಥಿಯರನ್ನ ನೋಡಿ ಎಲ್ಲರಿಗೂ ಶಕ್ತಿ ಸಿಗತ್ತೆ ಅಂದಾಗ ಈ ಪೂರ್ತಿ ಗ್ರೂಪ್ ಏನು? ಶಕ್ತಿಯ ಸ್ತ್ರೋತವಾಗಿದ್ದೀರಾ ಇದ್ದೀರಾ ಅಲ್ವಾ ಅಂತಾರೆ ಬಾಬಾ. ಜಾನಕಿ ದಾದಿಯವರು ಹೇಳ್ತಾ ಇದ್ರು, ನಡೆಸುವಂತಹವರು ಬಹಳ ರಮಶ್ಬಾಜ್ ಇದ್ದಾರೆ ಬಾಬಾ ಎಂದು. ರಮಶ್ಬಾಜ್ ಇರೋದಿಲ್ಲ ಅಂದ್ರೆ ಇಷ್ಟು ವೃದ್ಧಿ ಹೇಗಾಗತ್ತೆ ಅಂತಾರೆ ಬಾಬರವರು. ಬಾಬಾ ಹೇಳ್ತಾರೆ, ನಡೆಯುವವರು ಕೂಡ ತಂದೆಯಿಂದ ಜಾಸ್ತಿ ಬುದ್ಧಿವಂತರಿದ್ದೀರಾ, ಚತುರ್ಸುಜಾನ್ ಇದ್ದೀರಾ. ಒಳ್ಳೆಯದು. ಎಲ್ಲರೂ ಸದಾ ಒಂದು ಶಬ್ದ ಹೃದಯದಿಂದ ಗಾಯನ ಮಾಡ್ತಾ ಇರ್ತೀರಾ, ಮೇರಾ ಬಾಬಾ, ನನ್ನ ಬಾಬಾ ಎಂದು. ಈ ಹಾಡು ಹಾಡುವುದೆಲ್ಲರಿಗೂ ಬರುತ್ತೆ ಅಲ್ವಾ? ನನ್ನ ಬಾಬಾ ಈ ಹಾಡು ಗಾಯನ ಮಾಡ್ಲಿಕ್ಕೆ ಬರತ್ತಾ? ಸಹಜ ಅಲ್ವಾ? ನನ್ನ ಅಂತ ಹೇಳಿದ್ದೀರಾ ಅಂದ್ರೆ ತಮ್ಮವರನ್ನಾಗಿ ಮಾಡ್ಕೊಂಬಿಟ್ರಿ. ಬಾಬಾ ಹೇಳುತ್ತಾರೆ, ಮಕ್ಕಳು ತಂದೆಗಿಂತಲೂ ಬುದ್ಧಿವಂತರಿದ್ದೀರಾ. ಯಾಕೆ? ಭಗವಂತನನ್ನ ಬಂಧಿಸ್ಬಿಟ್ಟಿದ್ದೀರಾ. ಜಾನಕಿ ದಾದೀಜಿಯವ್ರ ಜೊತೆ ಮಾತಾಡ್ತಾ ಹೇಳ್ತಾರೆ, ಬಾಬಾ ಬಂಧಿತರಾಗಿದ್ದಾರೆ ಅಲ್ವಾ? ಬಂಧಿಸುವಂತಹವರು ಶಕ್ತಿಶಾಲಿಗಳಾದ್ರ, ಬಂಧಿತ ಆಗುವವರು ಶಕ್ತಿಶಾಲಿಗಳ? ಯಾರು ಶಕ್ತಿಶಾಲಿಗಳಾದ್ರು? ಬಂಧಿಸುವಂತಹವರಿಗೆ ಕೇವಲ ಆ ವಿಧಾನವನ್ನ ಹೇಳ್ಕೊಟ್ರು ಬಾಬ್ರವರು. ಹ್ಮ್ ಈ ರೀತಿ ಬಂಧಿಸ್ಕೊಂಡ್ರೆ ನಾನು ಬಂಧಿತ ಆಗ್ಬಿಡ್ತೀನಿ ಅಂತ ಹೇಳಿ. ಒಳ್ಳೆಯದು. ಓಂ ಶಾಂತಿ. ವರದಾನ: ಸ್ವಯಂವನ್ನು ನಿಮಿತ್ತ ಎಂದು ತಿಳಿದು ವ್ಯರ್ಥ ಸಂಕಲ್ಪ ಮತ್ತು ವ್ಯರ್ಥ ವೃತ್ತಿಯಿಂದ ಮುಕ್ತರಾಗಿರುವಂತಹ ವಿಶ್ವ ಕಲ್ಯಾಣಕಾರಿ ಆಗಿರಿ. ವರದಾನದ ವಿಶ್ಲೇಷಣೆ: ನಾನು ವಿಶ್ವ ಕಲ್ಯಾಣದ ಕಾರ್ಯಾರ್ಥವಾಗಿ ನಿಮಿತ್ತನಾಗಿದ್ದೇನೆ. ಈ ಜವಾಬ್ದಾರಿಯ ಸ್ಮೃತಿಯಲ್ಲಿ ಇದ್ದಾಗ ಎಂದಿಗೂ ಯಾರ ಪ್ರತಿಯಾಗಿಯೂ ಸಹ ಮತ್ತೆ ತಮ್ಮ ಪ್ರತಿಯಾಗಿಯೂ ಸಹ ವ್ಯರ್ಥ ಸಂಕಲ್ಪ ಅಥವಾ ವ್ಯರ್ಥ ವೃತ್ತಿ ಬರಲು ಸಾಧ್ಯವಿಲ್ಲ. ಜವಾಬ್ದಾರ ಆತ್ಮರು ಒಂದು ಅಕಲ್ಯಾಣಕಾರಿ ಸಂಕಲ್ಪವನ್ನು ಕೂಡ ಮಾಡಲಾಗುವುದಿಲ್ಲ, ಒಂದು ಸೆಕೆಂಡು ಸಹ ವ್ಯರ್ಥ ಮಾಡುವುದಿಲ್ಲ. ಏಕೆಂದರೆ ಅವರ ವೃತ್ತಿಯಿಂದ ವಾಯುಮಂಡಲದ ಪರಿವರ್ತನೆ ಆಗಬೇಕಾಗಿದೆ. ಆದ್ದರಿಂದ ಸರ್ವರ ಪ್ರತಿ ಅವರಿಗೆ ಶುಭ ಭಾವನೆ, ಶುಭ ಕಾಮನೆ ಸ್ವತಃವಾಗಿ ಇರುವುದು. ಸ್ಲೋಗನ್: ಅಜ್ಞಾನದ ಶಕ್ತಿಯಾಗಿದೆ ಕ್ರೋಧ ಮತ್ತು ಜ್ಞಾನದ ಶಕ್ತಿಯಾಗಿದೆ ಶಾಂತಿ. ಓಂ ಶಾಂತಿ.